ನಮಸ್ಕಾರ ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ lakshmi baramma ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರಧಾರಿ ವೈಷ್ಣವಾಗಿ bro gowda shamanth ಮಿಂಚುತ್ತಿದ್ದಾರೆ. ದಿನದಿಂದ ದಿನ ಸಿಕ್ಕಾಪಟ್ಟೆ ಅಭಿಮಾನಿಗಳನ್ನ ಗಳಿಸುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ shamanth ತಮ್ಮ ಬಹುಕಾಲದ ಗೆಳತಿ ಮೇಘನಾ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡ್ರು. ಈ ವರ್ಷವೇ ಮದುವೆ ಆಗುತ್ತಿರುವುದಾಗಿ ಅನೌನ್ಸ್ ಕೂಡ ಮಾಡ್ಬಿಟ್ರು. ಶೂಟಿಂಗ್ ಬಿಡುವಿನ ಸಮಯದಲ್ಲಿ ಮದುವೆ ತಯಾರಿ ಮಾಡಿಕೊಳ್ಳುತ್ತಿರುವ shamanth gowda ತಮ್ಮ ಭಾವಿ ಪತ್ನಿ ಜೊತೆ ಕೂಡ ಸಮಯ ಕಳೆಯುತ್ತಿದ್ದಾರೆ. ಹುಡುಗರು ಮಾತನಾಡ್ತಾರೆ, ಆದ್ರೆ ರಿಯಲ್ ಮೆನ್ ಸಾಬೀತು ಮಾಡ್ತಾರೆ ಎಂದು shamanth ಜೊತೆಗಿನ ಫೋಟೋ ಹಂಚಿಕೊಂಡು ಮೇಘನಾ ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿದ್ದಾರೆ. ಬ್ಲಾಕ್ ಅಂಡ್ ಬ್ಲಾಕ್ ಔಟ್ಫಿಟ್ ನಲ್ಲಿ shamanth ಕಾಣಿಸಿಕೊಂಡರೆ ಬ್ಲಾಕ್ ಅಂಡ್ ಪರ್ಪಲ್ ಬಣ್ಣದ ಔಟ್ಫಿಟ್ ನಲ್ಲಿ ಮೇಘನಾ ಮಿಂಚಿದ್ದಾರೆ. ಇದು ಯಾವ ಸ್ಥಳ ಎಂದು ರಿವೀಲ್ ಮಾಡಿಲ್ಲ. ಏನಪ್ಪಾ ನೀನು ಸೀರಿಯಲ್ ನಲ್ಲಿ ಲಕ್ಷ್ಮಿ, ಅಮ್ಮ, ಕೀರ್ತಿ ಅನ್ಕೊಂಡು ಗೋಳಾಡೋದು, ಆದ್ರೆ ರಿಯಲ್ ಲೈಫ್ ನಲ್ಲಿ ನಿಮ್ಮ ಹುಡುಗಿ ಜೊತೆ ಖುಷಿಯಾಗಿ ಇದ್ಯಾ ಎಂದು ನೆಟ್ಟಿಗರು ಕಾಮೆಂಟ್ ನಲ್ಲಿ ಕಾಳೆದಿದ್ದಾರೆ. ಮೇಘನಾ ಮತ್ತು shamanth ಹಲವು ವರ್ಷಗಳಿಂದ ಸ್ನೇಹಿತರು. ಸೋಷಿಯಲ್ ಮೀಡಿಯಾದಲ್ಲಿ ಒಟ್ಟಿಗೆ ರೀಲ್ಸ್ ಮಾಡುವುದು, ಪ್ರಮೋಷನ್ ಹಾಗೂ ಫೋಟೋಶೂಟ್ ಗಳನ್ನ ಮಾಡ್ತಿದ್ರು. ಲವ್ ಮಾಡ್ತಿದ್ದಾರೆ ಅನ್ನೋ ಸಣ್ಣ ಡೌಟ್ ಅಭಿಮಾನಿಗಳಿಗೆ ಇತ್ತು. ಸ್ನೇಹಿತರೆ, ಈ ಜೋಡಿ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.